ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ದಲಿತರ ಭೂಮಿಯನ್ನು ಕಸಿದುಕೊಂಡಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ದಲಿತರ ಭೂಮಿಯನ್ನು ಕಸಿದುಕೊಂಡಿರುವಂತ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಇಂದು ಕರ್ನಾಟಕ ರಾಜ್ಯಾದ್ಯಂತ ದಲಿತರ ಭೂಮಿಯನ್ನು ಮರಳಿ ಪಡ್ಕೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರದ ದಲಿತ ವಿರೋಧಿ ನೀತಿಯನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಇವತ್ತ ಏನಾಗೈತಪ್ಪ ಅಂದ್ರೆ, ಈ ದೇಶದ ಪರಿಸ್ಥಿತಿ ದಲಿತರ ಭೂಮಿ ದಲಿತರಿಗೆ ಉಳಿಲಿ ಅಂತಕ್ಕಂಥ ಡಾಕ್ಟರ್ BR Ambedkar ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅನುಚ್ಛೇದದ ಅಡಿಯಲ್ಲಿ PTCL act 1978ನ್ನ ಬಾಬಾ ಜಗಜೀವನ್ ರಾಮ್ ಅವರು ಉಪ ಪ್ರಧಾನಮಂತ್ರಿಗಳಾಗಿದ್ದಾಗ 1978ರಲ್ಲಿ ಆ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಆ ಕಾಯ್ದೆಯನ್ನ ಜಾರಿಗೆ ತರುವ ಉದ್ದೇಶ ಇಷ್ಟೇ, ಇವತ್ತ ಏನು 78 ವರ್ಷ ನಾವು ಸ್ವತಂತ್ರ ಪಡೆದುಕೊಂಡಿದ್ದೇವೆ, ಸತತ ಏನು ನಾವು ಶೋಷಣೆಗೆ ಒಳಗಾಗಿದ್ದೇವೆ, ದಲಿತರು ಭೂಮಿ ಇಲ್ಲದೆ ಬದುಕಿದ್ದೇವೆ ಶತಮಾನ ಶತಮಾನ ಕಾಲದಿಂದಲೂ. ಆ ಶತಮಾನ ಶತಮಾನ ಕಾಲದಿಂದಲೂ ಭೂಮಿ ಇಲ್ಲದೆ ಬದುಕಿರ್ತಕ್ಕಂಥ ಆ ದಲಿತ ಕುಟುಂಬಗಳಿಗೆ ಭೂಮಿ ಭೂ ಒಡೆಯುವಳದಾರರು ಆಗಲಿ ಅಂತಕ್ಕಂಥ ವಿಚಾರವನ್ನಿಟ್ಟುಕೊಂಡು ಕೇಂದ್ರ ಸರ್ಕಾರ ಭೂ ಒಡೆತನ ಯೋಜನೆಯನ್ನ ಎಲ್ಲ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ತರ್ತೈತಿ. ಅನುಷ್ಠಾನಕ್ಕೆ ಹೇಗೆ ತರ್ತೈತಿಯಪ್ಪ ಅಂತಂದ್ರೆ ದ್ವಂದ್ವ ನೀತಿ ಒಳಗೆ ತರ್ತಾ ಇದೆ. ಅದನ್ನ ಹೆಂಗೆ ದ್ವಂದ್ವ ನೀತಿ ಒಳಗೆ ತರ್ತಾ ಇದೆ ಅಂದ್ರೆ, ಡೈರೆಕ್ಟ್ ಭೂಮಿ ಬ್ಯಾಂಕಿಂಗ್ ಮಾಡಿಕೊಳ್ಳದೆ, ಸರ್ಕಾರ ಭೂಮಿ ಬ್ಯಾಂಕಿಂಗ್ ಮಾಡಿಕೊಳ್ಳದೆ ದಲಿತರ ಕೈಯಾಗ ಹಣ ಕೊಟ್ಟು ಆ ಭೂಮಿಯನ್ನ ಖರೀದಿ ಮಾಡಿಕೊಳ್ತಾ ಇದೆ. ಖರೀದಿ ಮಾಡಿಕೊಂಡು ಅದರ ಅವಧಿ ಮುಗಿಯೋ ಟೈಮ್ಗೆ ಆ ದಲಿತರಿಗೆ ಏನು ಮರಳಿ ಹಣ ತುಂಬಲಿಕ್ಕೆ ಆಗೋಲ್ಲ. ಅವಾಗ ಅವ್ರ ಮ್ಯಾಗ ಒತ್ತಡ ಹೇರ್ತೈತಿ ಸರ್ಕಾರನೇ. ಸರ್ಕಾರನೇ ಒತ್ತಡ ಹೇರಿ, ಸಾಲದ ಒತ್ತಡ ಹೇರಿ, ಏಜೆಂಟರನ್ನ ಬಿಟ್ಟು ಆ ಭೂಮಿಯನ್ನ ಕಸಿದುಕೊಂಡು ಏನೈತಂದ್ರ ಬ್ಯಾರ್ಯರಿಗೆ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಈ ದೇಶದಲ್ಲಿ ನಡೆದಿದೆ. ಇಂಥ ದ್ವಂದ್ವ ನೀತಿಯ ಏನು ಸರ್ಕಾರದ ಕಾಯ್ದೆ ಏನಿದೆ, ಇದನ್ನ ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಏನೈತಂತಂದ್ರ ಸರ್ಕಾರ ದಲಿತರಿಗಾಗಿ ಡಾಕ್ಟರ್ BR Ambedkar ನಿಗಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಿಗಮದ ಅಡಿಯೊಳಗ ಕೃಷಿ ಬ್ಯಾಂಕಿಂಗ್ ಅನ್ನ ತೆಗಿಬೇಕು. ಕೃಷಿ ಬ್ಯಾಂಕಿಂಗ್ ಅನ್ನ ತೆಗೆದು ಅವ್ರಿಗೆ ಹಣ ನೀಡದೆ ಅವ್ರಿಗೇನೈತೆ ಅಂತಂದ್ರ ಕೃಷಿ ಭೂಮಿಯನ್ನು ಮಂಜೂರು ಮಾಡಬೇಕು. ಈಗ ಕಸಿದುಕೊಂಡಿರ್ತಕ್ಕಂಥ ಜಮೀನುಗಳನ್ನ ಆ ಕೃಷಿ ಭೂಮಿಗೆ ಒಳಪಡಿಸಿಕೊಂಡು ಏನೈತಂದ್ರ ಈಗ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ, ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ದಲಿತ ಕುಟುಂಬಗಳದ ಕೃಷಿ ಭೂಮಿಯನ್ನು ಮರಳಿ ಕೊಡಬೇಕೆಂದು ಆಗ್ರಹಿಸಿ ನನಗೆ ಇಲ್ಲಿ ಎರಡು ಮಾತು ಮಾತಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಬಸವರಾಜ್ ಯಲ್ಲಪ್ಪ ನವಲಗುಂದ, ಅಧ್ಯಕ್ಷರು, ಬಹುಜನ್ ಸಮಾಜ ಪಾರ್ಟಿ, ಗದಗ ಜಿಲ್ಲಾ ಘಟಕ.
ಮತ್ತು ಗದಗ ಜಿಲ್ಲೆಯಿಂದ ಸುಮಾರು ವರ್ಷಗಳಿಂದ ಬಂದು ದಲಿತರ ಭೂಮಿಯನ್ನು ಕಸಿದುಕೊಂಡಿರುವ ವಿರುದ್ಧವಾಗಿ, ರಾಜ್ಯ ಸರ್ಕಾರದ ಇರುವ ವಿರುದ್ಧವಾಗಿ ಬಸವರಾಜ್ ಅವರು ಆಗ ಅವರ ತಂಡದವರು ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಕಿವಿನೂ ಕೇಳಲಿಲ್ಲ, ಕಣ್ಣನ್ನು ಕಾಣಲಿಲ್ಲ. ಯಾಕಂದ್ರೆ ದಲಿತರಂದ್ರೆ ಅವರಿಗೆ ದಲಿತರ ಬಗ್ಗೆ ಕಾಲೇಜ್ ಇಲ್ಲ, ದಲಿತರು ಹೆಂಗ್ ಹೋದ್ರೆ ಏನು, ಆ ತರ ಒಂದು ನಿಟ್ಟಿನಲ್ಲಿದೆ. ಈಗ ಇವತ್ತು ನಮ್ಮ ದಲಿತ್ ಟೈಗರ್ ಸಂಘಟನೆ ವತಿಯಿಂದ, ರಾಜ್ಯ ಮಟ್ಟದ ವತಿಯಿಂದ ದಲಿತ್ ಟೈಗರ್ ಸಂಘಟನೆ ರಾಜ್ಯಾಧ್ಯಕ್ಷನಾಗಿ ಈ ಹೋರಾಟಕ್ಕೆ ಸಂಪೂರ್ಣ ನಾನು ಬೆಂಬಲ ಕೊಡ್ತಾ ಇದ್ದೀನಿ. ಇದನ್ನು ಈಗಲೇ ಸರ್ಕಾರ ಪರಿಹಾರ ಮಾಡಿದ್ರೆ ಆಯ್ತು, ಇಲ್ಲವಾದರೆ ಗದಗ ಜಿಲ್ಲೆಯ ಏನ್ ಬಸವರಾಜ ಅಧ್ಯಕ್ಷರಿದ್ದಾರೆ ಅವರ ಜೊತೆ ಕೈ ಜೋಡಿಸಿ ಇದು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.